ಈ ಹುಣ್ಣಿಮೆ ರಾತ್ರಿಯಲ್ಲಿ ಲಕ್ಷ್ಮೀದೇವಿ ಭೂಲೋಕದ ಪ್ರದಕ್ಷಿಣೆ ಮಾಡುತ್ತಾ ಯಾರು ಇಂದು ಜಾಗರಣೆ ಮಾಡ್ತಾ ಇದ್ದಾರೆ ಮತ್ತು ಯಾರು ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡುತ್ತಾರೋ ಲಕ್ಷ್ಮೀದೇವಿ ಒಲಿಯುವಂತಹ ದಿನವಾಗಿದೆ. ಅಂದರೆ ಯಾರು ನನ್ನ ಆಗಮನದ ಸಲುವಾಗಿ ಜಾಗರಣೆ ಮಾಡ್ತಾ ಇರ್ತಾರೆ ಎಂದು ನೋಡುತ್ತಾಳೆ ಎಂಬರ್ಥ. ಅದಕ್ಕಾಗಿ ಅವಳನ್ನು ಸ್ವಾಗತಿಸಲು ಇಂದು ರಾತ್ರಿ ಜಾಗರಣೆ ಮಾಡುವ ಒಂದು ಹುಣ್ಣಿಮೆಯಾಗಿದೆ. ಅದೇ ಗೋಜಾಗರಿ ಹುಣ್ಣಿಮೆ. ಇಂದು ರಾತ್ರಿ ಚಂದ್ರನು ಭೂಮಿಗೆ ಬಹಳ ಹತ್ತಿರವಾಗಿ ಬಂದು ಹೋಗುತ್ತಾನೆ. ಆದ್ದರಿಂದ ಬೆಳದಿಂಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಚಂದ್ರನ ಕಿರಣಗಳು ಹಾಲಿನಲ್ಲಿ ಬಿದ್ದು ಆ ಹಾಲಿನಿಂದ ಲಕ್ಷ್ಮೀದೇವಿಗೆ ಮಾಡುವ ಒಂದು ತರಹದ ಹಬ್ಬ ಗೋಜಾಗರಿ ಹುಣ್ಣಿಮೆ. ಹಾಲನ್ನು ಚೆನ್ನಾಗಿ ಕಾಯಿಸಿ ಅದರಲ್ಲಿ ಏಲಕ್ಕಿ, ಬಾದಾಮಿ, ಪಿಸ್ತಾ, ಸಕ್ಕರೆ ಹಾಕಿ ಚಂದ್ರನಿಗೆ ನೈವೇದ್ಯವನ್ನು ತೋರಿಸಿ ಮನೆಯ ಎಲ್ಲ ಜನರು ತಮ್ಮ ಬಂಧು ಬಳಗ ಮತ್ತು ಮಿತ್ರರೊಂದಿಗೆ ಮನೆಯ ಮೇಲೆ ಕುಳಿತು ಈ ಹಾಲನ್ನು ಅತಿ ಪ್ರೀತಿಯಿಂದ ಸ್ವೀಕರಿಸುತ್ತಾರೆ. ಕೆಲ ಮಹಿಳೆಯರು ನೃತ್ಯ ಮಾಡುತ್ತಾರೆ, ಕೆಲವರು ಹಾಡು ಹಾಡುತ್ತಾರೆ. ಹೀಗೆಯೇ ಈ ಕಾರ್ಯಕ್ರಮ ಮಧ್ಯರಾತ್ರಿಯವರೆಗೂ ನಡೆಯುತ್ತದೆ. ನಾಳೆಯಿಂದ ದೀಪಾವಳಿಯು ಕೂಡ ತಯಾರು ಮಾಡುತ್ತಾರೆ. ಹಾಗೆಯೇ ಮನಸ್ಸಿನಲ್ಲಿ ಜಮಾ ಆಗಿದ್ದ ಸಂಸ್ಕಾರದ ಕೆನೆ ಕರಗಿಸಿ ಅದರೊಡನೆ ಸಂಬಂಧಗಳ ವಿಲಾಯಿಚಿ ಮತ್ತು ನಮ್ಮತನದ ಕೇಶರ ಹಾಕಬೇಕು. ಹಾಗೆಯೇ ವಾತ್ಸಲ್ಯದ ಸಕ್ಕರೆ ಸೇರಿಸಿ ಹೃದಯಕ್ಕೆ ಋಣಾನುಬಂಧ ಎಂಬ ಒಳ್ಳೆಯ ಬಣ್ಣ ಬರುತ್ತದೆ. ಮನಸ್ಸಿನ ತುಂಬ ವಿಶ್ವಾಸದ ಚಂದ್ರನ ಸ್ಪರ್ಶ ಆಯಿತೆಂದರೆ ಗೋಜಾಗಿರಿ ಹುಣ್ಣಿಮೆ ಆಚರಿಸಿದಂತೆ ಆಯಿತು. ಈ ದಿನವೇ ಶ್ರೀಕೃಷ್ಣನು ವಜ್ರಮಂಡಲದಲ್ಲಿ ರಸಕ್ರಿಯೆಯನ್ನಾಡಿದನೆಂದು ಶ್ರೀಮದ್ ಭಾಗವತದಲ್ಲಿ ಹೇಳಲಾಗಿದೆ. ಈ ದಿನ ಚಂದ್ರನು ಭೂಮಿಗೆ ಅತ್ಯಂತ ಸಮೀಪ ಬಂದಿರುತ್ತಾನೆ. ಆದುದರಿಂದ ಅವನು ದೊಡ್ಡದಾಗಿ ಕಾಣಿಸುತ್ತಾನೆ. ಮೂಲ ಚಂದ್ರತ್ವದ ಅಂದರೆ ಚಂದ್ರಮನು ಪ್ರತಿದಿನವೂ ಮತ್ತು ನಮಗೆ ಕಾಣಿಸುವ ಚಂದ್ರನು ಚಂದ್ರಮನಂತೆಯೇ ಶೀತಲ ಹಾಗೂ ಚೆನ್ನಾಗಿ ಕಾಣಿಸುತ್ತಾನೆ. ಸಾಧಕರು ಚಂದ್ರನ ಶೀತಲತೆಯನ್ನು ಈಶ್ವರನ ಅವತಾರಗಳಿಂದ ಅನುಭವಿಸಬಲ್ಲರು. ಆದುದರಿಂದಲೇ ರಾಮಚಂದ್ರ, ಕೃಷ್ಣಚಂದ್ರ ಎನ್ನುವ ಹೆಸರುಗಳನ್ನು ರಾಮ ಕೃಷ್ಣನಿಗೆ ಕೊಡಲಾಯಿತು.
ಚಂದ್ರನ ಈ ಗುಣದಿಂದಲೇ ನಕ್ಷತ್ರಾಣಾಂ ಶಶಿ ಅಂದರೆ ನಕ್ಷತ್ರಗಳಲ್ಲಿ ನಾನು ಚಂದ್ರನಾಗಿದ್ದೇನೆ ಎಂದು ಭಾಗವತ ಶ್ರೀಕೃಷ್ಣನು ಶ್ರೀ ಭಗವದ್ಗೀತೆಗೆ ಹೇಳಿದ್ದಾನೆ. ಮಧ್ಯರಾತ್ರಿಯಲ್ಲಿ ಶ್ರೀಲಕ್ಷ್ಮಿಯು ಚಂದ್ರಮಂಡಲದಿಂದ ಭೂಮಂಡಲಕ್ಕೆ ಬಂದು ಕೋ ಜಾಗೃತಿ ಅಂದರೆ ಯಾರು ಎಚ್ಚರವಾಗಿರುತ್ತಾರೆ ಎಂದು ಕೇಳಿ ಎಚ್ಚರವಾಗಿರುವವರನ್ನ ಧನ ಧಾನ್ಯಗಳಿಂದ ಸಂಪತ್ತು ಮತ್ತೆ ಸಂತುಷ್ಟನಾಗಿ ಮಾಡುತ್ತಾಳೆ. ಮತ್ತೆ ಗೋಜಾಗರ ವ್ರತವನ್ನು ಮಾಡಬೇಕು. ಗೋಜಾಗರ ವ್ರತ ಎಂದರೇನು? ಗೋಜಾಗರ ವ್ರತ ಎಂದರೆ ಹಾಲು ಚೆಲ್ಲಿದಂತಹ ಬೆಳದಿಂಗಳು, ಆಕಾಶ ತುಂಬ ನಕ್ಷತ್ರ ರಾಶಿ, ನಡುವೆ ಬೆಳ್ಳಿ ತಟ್ಟೆಯಂತೆ ಹೊಳೆಯುವ ಶರತ್ಚಂದಿರ, ಸುಮನೋಹರ ವಾತಾವರಣದಲ್ಲಿ ಶ್ರೀ ಶಂಕರ ಪಾರ್ವತಿಯರು ಪುತ್ರನಾದ ಕಾರ್ತಿಕೇಯನೊಂದಿಗೆ ಭೂಲೋಕಕ್ಕೆ ಬರುವ ದಿನ. ಇದನ್ನು ಶೀಗಿ ಹುಣ್ಣಿಮೆ ಎಂದು ಕೂಡ ಕರೆಯುತ್ತಾರೆ. ಇಂದು ಯಾರು ಉಪವಾಸ ಮತ್ತು ರಾತ್ರಿ ಜಾಗರಣೆ ಮಾಡಿ ವ್ರತ ಆಚರಿಸುವರೋ ಅವರಿಗೆ ಶ್ರೀ ಗೌರಿ ಮಹಾಲಕ್ಷ್ಮಿಯು ದೇವಿ ಸಕಲ ಸೌಲಭ್ಯವನ್ನು ಕೂಡ ಕೊಡುತ್ತಾಳೆ, ಸಕಲ ಸೌಖ್ಯವನ್ನು ಕೂಡ ಕರುಣಿಸುತ್ತಾಳೆ. ಯಾರು ರಾತ್ರಿ ಜಾಗರಣೆ ಮಾಡಿ ಶಾರದೀಯ ಪೂರ್ಣಚಂದ್ರ ದರ್ಶನ ಮಾಡುತ್ತಾರೆ ಎಂದು ದೇವಿ ನೋಡುತ್ತಾಳೆ. ಆದ್ದರಿಂದ ಈ ವ್ರತ ಕೋ ಜಾಗರಣೆ ಎಂದು ಕೂಡ ಕರೆಯುತ್ತಾರೆ. ಇಂದು ಇಂದ್ರ ಇಂದ್ರಾಣಿಯ ವಿಶೇಷ ಪೂಜೆ ಇರುವ ಈ ವ್ರತವನ್ನು ನಿಷ್ಠೆಯಿಂದ ಮಾಡಿದರೆ ಇಷ್ಟಫಲ ಲಭಿಸುವುದು. ಕಾರ್ತಿಕೇಯ ಪೂಜೆ ಮಹತ್ವವು ಇರುವುದರಿಂದ ಕುಮಾರ ಕೌಮಾರಿ ಪೂರ್ಣಿಮಾ ಎಂದು ಕೂಡ ಕರೆಯುತ್ತಾರೆ. ಮದುವೆಯಾದ ಮೊದಲ ವರ್ಷ ನವದಂಪತಿಗಳು ವ್ರತವನ್ನು ಆಚರಿಸಿ ವರವನ್ನು ಬೇಡುವರು. ಹೆಣ್ಣಿನ ಮನೆಯನ್ನು ಅಕ್ಕಿ ಹಿಟ್ಟಿನ ಪೇಸ್ಟ್ನಿಂದ ಸಿಂಗರಿಸಿ ಯಥಾವತ್ತಾಗಿ ದೇವರನ್ನು ಪೂಜಿಸುವರು. ರಾತ್ರಿ ಹೊತ್ತು ಆಟವಾಡುತ್ತಾ ಜಾಗರಣೆ ಮಾಡುತ್ತಾರೆ. ಸಿಹಿ ತಾಂಬೂಲ ಹಾಗೂ ಬೆಣ್ಣೆಯನ್ನು ಕೂಡ ಸವಿಯುತ್ತಾರೆ. ಅಳಿಯನಿಗೆ ಹಣ್ಣು, ಹಂಪಲು, ಜನಿವಾರ, ಲವಂಗ, ಯಾಲಕ್ಕಿ, ಬೆಳ್ಳಿ ನಾಣ್ಯ, ಆಮೆ, ಮೀನು, ಮಿತ್ತಲ ಅಕ್ಕಿ ಮುಂತಾದ ಸಾಮಗ್ರಿಗಳನ್ನು ಒಂದು ದೊಡ್ಡ ಬುಟ್ಟಿಯಲ್ಲಿ ತುಂಬಿ ಕೊಡುತ್ತಾರೆ. ಅಳಿಯ ತನ್ನ ಪತ್ನಿಯ ಎಲ್ಲ ಸಂಬಂಧಗಳಿಗೆ ಹೊಸ ಬಟ್ಟೆ ಇತ್ಯಾದಿ ಉಡುಗೆಗಳಿಗೆ ಕೊಡುತ್ತಾರೆ. ಇದು ಒಂದು ರೀತಿಯ ಅಳಿಯತನದ ಹಬ್ಬ ಕೂಡ ಇದ್ದಂಗೆ.
ಈ ವ್ರತದ ಕುರಿತು ಮಿಥಿಲೆಯಲ್ಲಿ ಒಂದು ಕತೆ ಜನಿಸಿತು. ಶ್ರೀಲಕ್ಷ್ಮಿ, ಅಲಕ್ಷ್ಮಿ ಇಬ್ಬರು ಅಕ್ಕ ತಂಗಿಯರಿದ್ದರು. ಶ್ರೀಲಕ್ಷ್ಮಿಗೆ ಸಿಹಿ ಖಾದ್ಯ ಇಷ್ಟ. ಅವಳು ಅದೃಷ್ಟದ ಗುರುತು. ಅಲಕ್ಷ್ಮಿಗೆ ಮಸಾಲೆ, ಖಾರ, ಉಪ್ಪು ಹೆಚ್ಚಾಗಿ ಬೇಕು. ಅವಳು ಅನಿಷ್ಟದ ಪ್ರತೀಕ. ಅದಕ್ಕೆ ರಾತ್ರಿ ಮಸಾಲೆ ತಿನಿಸುಗಳನ್ನು ಹೊರಗೆ ಇಡುತ್ತಾರೆ, ಸಿಹಿ ತಿನಿಸುಗಳನ್ನು ಒಳಗೆ ಇಡುತ್ತಾರೆ. ದರಿದ್ರ ಲಕ್ಷ್ಮಿ ಹೊರಗಿರುವ ಮಸಾಲೆ ಖಾದ್ಯ ಮೆತ್ತು ಹೊರಗಡೆ ಹೋಗುತ್ತಾಳೆ. ಅದೃಷ್ಟ ಲಕ್ಷ್ಮಿ ಒಳಗಿರುವ ಸಿಹಿ ಪದಾರ್ಥಗಳನ್ನು ಮನೆಯೊಳಗೆ ಬಂದು ನೈವೇದ್ಯವನ್ನು ಸ್ವೀಕರಿಸುತ್ತಾಳೆ. ಎಲ್ಲರೂ ಜಾಗೃತರಾಗಿದ್ದಾರೆ. ಯಾವುದೇ ಸಮಸ್ಯೆ ಉಂಟಾಗಲಾರದು. ಜಾಗೃತಿಯೇ ಅಭಿವೃದ್ಧಿಯ ಮೊದಲ ಹೆಜ್ಜೆ. ಯಾವುದೇ ಸಾಧನೆಗೆ ಕಠಿಣ ಪರಿಶ್ರಮದೊಂದಿಗೆ ಜಾಗೃತಿ ಅವಶ್ಯಕತೆ. ಅದಕ್ಕೆ ಅದೃಷ್ಟವೂ ಸೇರಬೇಕು. ಅದಕ್ಕಾಗಿ ಕೋಜಾಗರಿ ವ್ರತವನ್ನು ಆಚರಿಸಬಹುದು. ಉತ್ಸವವನ್ನು ಆಚರಿಸುವ ಪದ್ಧತಿ. ಈ ದಿನ ನವನ್ನ ಊಟವನ್ನು ಮಾಡುತ್ತಾರೆ. ಅಂದರೆ ಹೊಸದಾಗಿ ಬೆಳೆದ ಧಾನ್ಯಗಳು, ಅಂದರೆ ಹೊಸದಾಗಿ ಬೆಳೆದಿರ್ತಕ್ಕಂತಹ ಧಾನ್ಯವನ್ನು ಈ ದಿನ ಊಟ ಮಾಡುತ್ತಾರೆ. ಶ್ರೀಲಕ್ಷ್ಮಿ ಮತ್ತು ಐರಾವತದ ಮೇಲೆ ಕುಳಿತ ಇಂದ್ರನ ಪೂಜೆಯನ್ನು ಕೂಡ ಮಾಡುತ್ತಾರೆ. ಪೂಜೆಯಾದ ಮೇಲೆ ಅವಲಕ್ಕಿ ಮತ್ತು ಎಳನೀರನ್ನು ದೇವರಿಗೆ ಮತ್ತು ಪಿತೃಗಳಿಗೆ ಸಮರ್ಪಿಸಿ ನಂತರ ನೈವೇದ್ಯವೆಂದು ಸೇವಿಸುತ್ತಾರೆ ಮತ್ತು ತಮ್ಮ ಕಡೆಗೆ ಬಂದವರಿಗೆಲ್ಲರಿಗೂ ಪ್ರಸಾದವೆಂದು ಕೊಡುತ್ತಾರೆ. ಶಾರದಾ ಋತುವಿನ ಪೂರ್ಣಿಮೆಯ ಸ್ವಚ್ಛ ಬೆಳದಿಂಗಳಲ್ಲಿ ಚಂದ್ರನಿಗೆ ಕುದಿಸಿ ಗಟ್ಟಿ ಮಾಡಿದ ಹಾಲಿನ ನೈವೇದ್ಯವನ್ನು ಮಾಡುತ್ತಾರೆ. ಆಮೇಲೆ ನೈವೇದ್ಯವೆಂದು ಈ ಹಾಲನ್ನು ಸೇವಿಸುತ್ತಾರೆ. ಚಂದ್ರನ ಪ್ರಕಾಶದಲ್ಲಿ ಒಂದು ವಿವಿಧ ಆಯುರ್ವೇದಿಕ ಶಕ್ತಿ ಇದೆ. ಆದ್ದರಿಂದಾಗಿ ಈ ಹಾಲು ಆರೋಗ್ಯದಾಯಕವಾಗಿದೆ. ಈ ರಾತ್ರಿ ಜಾಗರಣೆ ಮಾಡುತ್ತಾರೆ. ಮನೋರಂಜನೆಗಾಗಿ ಕುಳಿತು ಆಡುವ ವಿವಿಧ ಆಟಗಳನ್ನು ಆಡುತ್ತಾರೆ. ಮರುದಿನ ಬೆಳಗ್ಗೆ ಪೂಜೆಯ ಪಾರಾಯಣ ಮಾಡುತ್ತಾರೆ. ಅಂದರೆ ಉಪವಾಸವನ್ನು ಮುರಿಯುತ್ತಾರೆ. ಒಮ್ಮೆ ಒಬ್ಬ ಪ್ರಾಮಾಣಿಕ ಮತ್ತು ಉದಾರ ರಾಜನಿದ್ದನು. ಅವನು ತನ್ನ ರಾಜ್ಯದಲ್ಲಿ ಜನರ ಕಲ್ಯಾಣಕ್ಕಾಗಿ ವಾರದ ಮಾರುಕಟ್ಟೆಯ ದಿನದಂದು ಮಾರಾಟವಾದ ಎಲ್ಲ ಸರಕುಗಳನ್ನು ಅವನು ಖರೀದಿಸುತ್ತಾನೆ ಎಂದು ಹೇಳಿದನು. ಒಮ್ಮೆ ರಾಜನು ಮಾರುಕಟ್ಟೆಯಲ್ಲಿ ಮಾರಾಟವಾಗದ ಕಬ್ಬಿಣದ ಅಲಕ್ಷ್ಮಿಯ ಪ್ರತಿಮೆಯನ್ನು ಖರೀದಿಸುತ್ತಾನೆ. ರಾಜನು ತನ್ನ ಅರಮನೆಯ ಪೂಜಾ ಕೋಣೆಯಲ್ಲಿ ಪ್ರತಿಮೆಯನ್ನು ಇರಿಸಿದನು. ಆ ರಾತ್ರಿ ಅವನಿಗೆ ಒಬ್ಬ ಮಹಿಳೆ ಅಳುವುದು ಕೇಳಿಸಿತು. ಅಳುವುದು ಪೂಜಾ ಕೊಠಡಿಯಿಂದ. ಒಳಗೆ ಅಳುತ್ತಾ ಕುಳಿತಿದ್ದ ಒಬ್ಬ ಸುಂದರ ಮಹಿಳೆಯನ್ನ ರಾಜ ಕಂಡನು. ಅವಳು ಯಾರೆಂದು ಹೇಳಿದನು ಮತ್ತು ಅವಳೇ ಶ್ರೀ ಮಹಾಲಕ್ಷ್ಮಿ ಎಂದು ಕೂಡ ಕಂಡುಕೊಂಡನು. ಬಡತನದ ದೇವತೆಯ ಜೊತೆಯಲ್ಲಿ ಬದುಕಲು ಸಾಧ್ಯವಿಲ್ಲ ಎಂದು ಕೂಡ ಅವಳು ಹೇಳಿದಳು. ಬಡತನದ ವಿಗ್ರಹವನ್ನು ಅದನ್ನು ಮಾಡಿದ ಕುಶಲಕರ್ಮಿಗೆ ಅವಮಾನವೆಂದು ಭಾವಿಸಿದ ರಾಜನು ಅದನ್ನು ಎಸೆಯಲು ಸಿದ್ಧರಾಗಲಿಲ್ಲ. ಅದೇ ದೃಶ್ಯವು ಅನೇಕ ರಾತ್ರಿಯವರೆಗೆ ಪುನರಾವರ್ತನೆಯಾಯಿತು ಮತ್ತು ಅಂತಿಮವಾಗಿ ಶ್ರೀ ಮಹಾಲಕ್ಷ್ಮಿಯು ತನ್ನೊಂದಿಗೆ ಎಲ್ಲ ಅದೃಷ್ಟ, ಅದೃಷ್ಟ ಧಾನ್ಯಗಳು, ಯಶಸ್ಸು ಮತ್ತು ಜ್ಞಾನವನ್ನು ತೆಗೆದುಕೊಂಡು ಅರಮನೆಯನ್ನು ತೊರೆದಳು. ರಾಜನು ದಿನದಿಂದ ದಿನಕ್ಕೆ ಬಡವನಾದನು. ಕೊನೆಗೆ ಧರ್ಮದೇವರು ಅರಮನೆಯಿಂದ ಹೊರಡಲು ಮುಂದಾದಾಗ ರಾಜನು ಅವನನ್ನು ತಡೆದನು. ವಾರದ ಮಾರುಕಟ್ಟೆಯಿಂದ ಅನಗತ್ಯ ದಾಸ್ತಾನು ಖರೀದಿಸುವ ಭರವಸೆಗೆ ಬದ್ಧರಾಗಿ ವಿಗ್ರಹವನ್ನು ಖರೀದಿಸಿದ್ದೇವೆ ಎಂದು ಅವರು ವಿವರಿಸಿದರು. ಅವರು ಧರ್ಮವನ್ನು ಎತ್ತಿ ಹಿಡಿಯಲು ಹಾಗೆ ಮಾಡಿದರು. ಧರ್ಮದ ದೇವರು ರಾಜನಿಗೆ ಸಂತೋಷಪಟ್ಟನು ಮತ್ತು ಅವನ ರಾಣಿ ಶ್ರೀ ಗೋಜಗರಿ ಪೂರ್ಣಿಮಾ ವ್ರತವನ್ನು ಮಾಡಿದಾಗ ಅವನು ಕಳೆದುಕೊಂಡ ಎಲ್ಲವನ್ನು ಕೂಡ ಮರಳಿ ಪಡೆಯುವುದಾಗಿ ಭರವಸೆ ನೀಡಿದನು. ಈ ವ್ರತವನ್ನು ಕೇಳಿ ಶ್ರೀ ಮಹಾಲಕ್ಷ್ಮಿ ಅನುಗ್ರಹಿಸುತ್ತಾಳೆ. ಎಲ್ಲ ಬಡತನವನ್ನು ತೊಡೆದು ಹಾಕಿ ಮತ್ತು ಎಲ್ಲರಿಗೂ ಸಮೃದ್ಧಿ ಮತ್ತು ಶಾಂತಿ, ನೆಮ್ಮದಿ, ಸುಖ, ಸಂತೋಷವನ್ನು ಕೊಡುತ್ತಾಳೆ. ಭವಿಷ್ಯೋತ್ತರ ಪುರಾಣವು ಲಲಿತಾ ಶರ್ಮಾ ಎಂಬ ಬಡ ಬ್ರಾಹ್ಮಣನಿದ್ದನು ಮತ್ತು ಅವನ ಹೆಂಡತಿ ಚಾಮುಂಡಿ ದುರಾಸೆ ಮತ್ತು ತನ್ನ ಗಂಡನ ಆರ್ಥಿಕ ಸ್ಥಿತಿಯಿಂದ ತುಂಬ ಅತೃಪ್ತಳಾಗಿದ್ದಳು. ಅವಳು ತನ್ನ ಪತಿ ಮಾಡಲು ವಿನಂತಿಸುವ ರೀತಿಯಲ್ಲಿ ವಿರುದ್ಧವಾಗಿ ಕೆಲಸವನ್ನು ಮಾಡುತ್ತಿದ್ದಳು. ಇದರಿಂದ ಕೋಪಗೊಂಡ ಬ್ರಾಹ್ಮಣನು ಕಾಡಿಗೆ ಹೋದನು. ಅಲ್ಲಿ ಕೆಲವು ದೇವತೆಗಳು ಗೋಜಾಗರ ವ್ರತವನ್ನು ಮಾಡುವುದನ್ನು ನೋಡಿದನು. ಅವರೊಂದಿಗೆ ಸೇರಿ ಮಹಾಲಕ್ಷ್ಮಿಯನ್ನು ಪೂಜಿಸಿದರು. ರಾತ್ರಿಯಿಡೀ ನಿದ್ದೆ ಮಾಡದೆ ಮಹಾಲಕ್ಷ್ಮಿಯನ್ನು ಮೆಚ್ಚಿಸಲು ಪಗಡೆ ಆಟದಲ್ಲಿ ಕಾಲ ಕಳೆಯುತ್ತಿದ್ದನು. ಆ ರಾತ್ರಿ ಮಹಾಲಕ್ಷ್ಮಿಯು ಆಶೀರ್ವಾದ ಪಡೆದು ನಂತರ ಸುಖವಾಗಿ ಬಾಳಿದನು. ಮಹಾಲಕ್ಷ್ಮಿ ದೇವಿಯನ್ನು ನಂಬಿದವರು ಯಾರೂ ಕೂಡ ಮೋಸ ಹೋಗುವುದಿಲ್ಲ ಎಂಬರ್ಥ. ಮಹಾಲಕ್ಷ್ಮಿ ದೇವಿಯ ಕೃಪೆಯಿಂದ ಎಲ್ಲರೂ ಕೂಡ ಒಳ್ಳೆಯದಾಗುತ್ತದೆ ಮತ್ತು ಮಹಾಲಕ್ಷ್ಮಿ ದೇವಿಯ ಮಂತ್ರವನ್ನು ಕೂಡ ಜಪಿಸಬೇಕು. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ.
ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಿರ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು.